ಬಾಬ್ರಿ ಮಸೀದಿ ಆಯ್ತು, Aurangzeb ನ ಸಮಾಧಿಯೂ ಆಯ್ತು, ಹಾಗಿದ್ರೆ ಮುಂದೇನು? ಸಮಾಧಿಯನ್ನ ಹುಡ್ಕೋದು ಒಂದೇ ಇವ್ರ ಕೆಲಸ. ಮುಸ್ಲಿಮರೇ ಮರ್ತು ಹೋಗಿರೋ ವಿಚಾರವನ್ನ ಕೆದಕಿದ್ರು ಇವರು. ನಮಸ್ಕಾರ. ವಿಶ್ವ ಹಿಂದೂ ಪರಿಷತ್, Bajrang Dal ಸೇರಿದಂತೆ ಹಿಂದುತ್ವವಾದಿ ಬಲಪಂಥೀಯ ಗುಂಪುಗಳು ಸದಾ ಕೋಮು ಗಲಭೆ, ವಿವಾದ ಮಾಡೋದಕ್ಕೆ ಕಾರಣಗಳನ್ನ ಕಂಡುಕೊಂಡಿದ್ದಾರೆ. ಅದೇ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ. ಕಳೆದ ಹಲವು ವರ್ಷಗಳಿಂದ ಆರಂಭವಾದ ಇವರ ಈ ಕೆಲಸವನ್ನ ಇವರು ಇನ್ನೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ದ್ವೇಷವನ್ನ ಹರಡೋದು, ಧರ್ಮಾಂಧತೆ ಹಾಗೂ ಹಿಂಸಾಚಾರ ಇವುಗಳನ್ನ ಮಾಡೋದಕ್ಕೆ ಹಿಂದುತ್ವವಾದಿ ಬಲಪಂಥೀಯ ಗುಂಪುಗಳಿಗೆ ಅಂತ್ಯನೇ ಇಲ್ಲ. ಮೊಘಲ್ ರಾಜ್ಯ Aurangzeb ಸಮಾಧಿಯನ್ನ ತೆರವುಗೊಳಿಸಬೇಕು ಅಂತ ಒತ್ತಾಯಿಸಿ ವಿಶ್ವ ಹಿಂದೂ ಪರಿಷತ್, Bajrang Dal ಸೇರಿದಂತೆ ಹಿಂದುತ್ವವಾದಿ ಬಲಪಂಥೀಯ ಗುಂಪುಗಳು ನಾಗ್ಪುರದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ವು. ಮಾರ್ಚ್ ಹದಿನೇಳರಂದು ಆರಂಭವಾದ ಈ ಪ್ರತಿಭಟನೆ ಇನ್ನೂ ಕೂಡ ತಣ್ಣಗಾಗಿಲ್ಲ. Aurangzeb ಸಮಾಧಿಯನ್ನ ಕೆಡವಬೇಕು ಅಂತ ಒತ್ತಾಯಿಸಿ ಈ ಹಿಂದೂ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದ್ವು. ಇದಷ್ಟೇ ಅಲ್ಲ, ಹಿಂದುತ್ವ ಸಂಘಟನೆಗಳು ಮೊಘಲರಿಗೆ ಸಂಬಂಧಿಸಿದ ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಒಂದಲ್ಲ ಒಂದು ವಿಚಾರವನ್ನ ಮುನ್ನೆಲೆಗೆ ತಂದು ಪ್ರತಿಭಟನೆಯನ್ನ, ಹಿಂಸಾಚಾರವನ್ನ ಮಾಡ್ತಾನೆ ಇರ್ತಾರೆ. ಇದಕ್ಕೆ ಕೊನೆ ಅನ್ನೋದು ಸದ್ಯ ಇಲ್ವಾಗಿದೆ. ಮಾರ್ಚ್ ಹದಿನೇಳರಂದು ಬೆಳಿಗ್ಗೆ ಏಳರಿಂದ ಒಂಬತ್ತು ಗಂಟೆಯ ನಡುವೆ ನಾಗ್ಪುರದ ಮಹಲ್ ಪ್ರದೇಶದಲ್ಲಿರೋ ಮರಾಠ ದೊರೆ ಛತ್ರಪತಿ ಶಿವಾಜಿ ಪ್ರತಿಮೆಯ ಮುಂದೆ ಶಿವ ಜಯಂತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಮಧ್ಯಾಹ್ನದ ಹೊತ್ತಿಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳದ ಸುಮಾರು ನಲವತ್ತರಿಂದ ಐವತ್ತು ಕಾರ್ಯಕರ್ತರು ಛತ್ರಪತಿ ಸಂಭಾಜಿನಗರ ಜಿಲ್ಲೆಯ ಕುಲ್ದಾಬಾದ್ನಲ್ಲಿರೋ Aurangzeb ಸಮಾಧಿಯನ್ನ ತೆರವುಗೊಳಿಸಬೇಕು ಅಂತ ಒತ್ತಾಯ ಮಾಡಿ ಪ್ರತಿಭಟನೆಯನ್ನ ನಡೆಸಿದ್ರು. Aurangzeb ಪ್ರತಿಕೃತಿಯನ್ನ ಸುಟ್ಟು ಹಾಕಿದ್ರು. ಈ ವೇಳೆ ಕುರಾನ್ ಪ್ರತಿಯನ್ನು ಕೂಡ ಸುಡ್ಲಾಗಿದೆ ಅನ್ನೋ ವದಂತಿ ಕೂಡ ಎಲ್ಲೆಡೆ ಹಬ್ಬಿದೆ. ಈ ಸಂಬಂಧ ಕೆಲವೊಂದು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟನೆ ವೈರಲ್ ಆಗಿದೆ. ಸಂಜೆ ಐದರಿಂದ ಏಳು ಗಂಟೆ ನಡುವೆ ಮುಸ್ಲಿಂ ಸಮುದಾಯದ ಕೆಲ ಯುವಕರು ಮಹಲ್ ಪ್ರದೇಶದಲ್ಲಿ ಒಟ್ಟುಗೂಡಿ ಹಿಂದುತ್ವ ಸಂಘಟನೆಗಳ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ನೋಡ್ ನೋಡ್ತಾನೆ ಸಾವಿರಾರು ಯುವಕರು ಬೀದಿಗಿಳಿದಿದ್ದಾರೆ. ಈ ವೇಳೆ ಎರಡೂ ಗುಂಪುಗಳ ನಡುವೆ ಘರ್ಷಣೆ ಉಂಟಾಗಿ ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನ ನಡೆಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸಂಜೆ ಏಳು ಮೂವತ್ತರ ಸುಮಾರಿಗೆ ಹಿಂಸಾಚಾರ ಹೆಚ್ಚಾಗಿ ಕಾರು, ಬೈಕ್ಗಳಿಗೆ ಬೆಂಕಿಯನ್ನ ಹಚ್ಚಲಾಗಿತ್ತು ಮತ್ತು ಮಹಲ್ ಪ್ರದೇಶದ ಹಲವಾರು ಮನೆಗಳ ಮೇಲೆ ಕಲ್ಲು ತೂರಾಟವನ್ನ ನಡೆಸಲಾಗಿದೆ.
ಪರಿಸ್ಥಿತಿ ಕೈ ಮೀರಿರೋದನ್ನ ಗಮನಿಸಿದ ಪೊಲೀಸರು ಲಾಠಿ ಪ್ರಹಾರವನ್ನ ನಡೆಸಿದ್ರು. ಆದ್ರೆ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿದಾಗ ಅಶ್ರುವಾಯುವನ್ನ ಸಿಡಿಸಿದ್ರು. ಕೊತ್ವಾಲಿ, ಗಣೇಶ್ ಪೇಟೆ, ತೆಹಸೀಲ್, ಲಕ್ಡಂಜ್, ಪಚ್ಚೋಲಿ, ಶಾಂತಿನಗರ, ಸಕರ್ದಾರ್, ನಂದನವನ, ಇಮಾಮ್ವಾಡ್, ಯಶೋಧರ ನಗರ ಮತ್ತು ಕಪಿಲ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕರ್ಫ್ಯೂ ಕೂಡ ಜಾರಿ ಮಾಡಲಾಗಿತ್ತು. ಇಷ್ಟರ ಮಟ್ಟಿಗೆ ಗಲಭೆ ನಡೆದಿತ್ತು. ಅವಶ್ಯವೇ ಇಲ್ಲದ ವಿಚಾರವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದು ಹಿಂದುತ್ವ ಅನ್ನೋ ಹೆಸರು ಹೇಳ್ಕೊಂಡು ಪ್ರತಿನಿತ್ಯನೂ ಕೂಡ ಹಿಂಸಾಚಾರ ಮಾಡೋ ಇವರಿಗೆ ದೇಶದಲ್ಲಿ ಕುಸಿತಾ ಇರೋ ನಿರುದ್ಯೋಗ, ಕುಸಿತಾ ಇರೋ ಆರ್ಥಿಕತೆಯಂತಹ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಇವರಿಗೆ ಸಮಯನೇ ಇಲ್ಲ. ಯಾಕಂದ್ರೆ ಇವರನ್ನ ಎತ್ತಿ ಕಟ್ಟೋ ದೊಡ್ಡವರು ತಾವು ಮಾಡೋ ತಪ್ಪನ್ನ ಮುಚ್ಚಿ ಹಾಕೊಳ್ಳೋದಕ್ಕೆ ಹಿಂದುತ್ವ ಹೆಸರು ಹೇಳಿ ಯುವಕರನ್ನ ಇಂತಹ ವಿಚಾರಗಳಲ್ಲಿ ಎತ್ತಿಕಟ್ಟಿ ಎಂಗೇಜ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಆ ಕಡೆ ಮಾತ್ರ ಒಲವನ್ನ ತೋರಿಸ್ತಾರೆ. ಭಾರತದ ಮೇಲೆ ಮೊಘಲರ ದೀರ್ಘ ಆಳ್ವಿಕೆ, ಮೊಘಲರ ಸಂಸ್ಕೃತಿ, ವಾಸ್ತುಶಿಲ್ಪ, ಭಾಷೆ ಹಾಗೂ ಸಹಜವಾಗಿಯೇ ಆಹಾರದ ಮೇಲೆ ಬೀರಿದ ಪ್ರಭಾವದಿಂದ ಈ ಸಂಘಿಗಳಿಗೆ ಯಾವಾಗಲೂ ಕೂಡ ಮೊಘಲರ ಮೇಲೆ ದ್ವೇಷವನ್ನೇ ಹೊಂದಿದ್ದಾರೆ. ಒಳ್ಳೆಯದಕ್ಕಾಗಿ ಅಥವಾ ಕೆಟ್ಟದಕ್ಕಾಗಿ ಮೊಘಲರು ಮುಟ್ಟದ ಯಾವುದೇ ವಿಚಾರ ಕೂಡ ಇಲ್ಲ. ಕೆಲವು ವಿಧಗಳಲ್ಲಿ ಅವರು ಭಾರತದ ಮೇಲೆ ಬ್ರಿಟಿಷ್ ವಸಾಹತುಶಾಹಿಗಳಿಗಿಂತ ಹೆಚ್ಚಿನ ಪ್ರಭಾವವನ್ನ ಬೀರಿದ್ರು. ಮೊಘಲರು ಹಿಂದೂಸ್ತಾನದ ಹೊರಗಿನಿಂದ ಬಂದಿರಬಹುದು, ಆದ್ರೆ ಅವರು ಇಲ್ಲಿನೇ ನೆಲೆಸಿದ್ರು. ಅವರನ್ನ ಇತರರಂತೆ ಭಾರತೀಯರು ಅನ್ನೋದನ್ನ ಗಮನಿಸೋದು ಮುಖ್ಯ. ವಾಸ್ತವವಾಗಿ ಬಂದವರು, ಶೋಷಣೆ ಮಾಡಿದವರು ಮತ್ತು ತೊರೆದವರು ಬ್ರಿಟಿಷರು. ಬಾಬರ್ನಿಂದ ಹಿಡಿದು ಮೊಘಲರು ಈ ದೇಶದಲ್ಲಿನೇ ಉಳಿದುಕೊಂಡಿದ್ದಾರೆ. ಅದೇ ಸಂಘಿಗಳು ಬ್ರಿಟಿಷರ ಬಗ್ಗೆ ಇದೇ ರೀತಿಯ ದ್ವೇಷವನ್ನ ಹೊಂದಿಲ್ಲ. ಬಿಜೆಪಿ ಮತ್ತು ಸಂಘ ಬ್ರಿಟಿಷರನ್ನ ಹಾಗೆ ನೋಡೋದೇ ಇಲ್ಲ. ಅವರು ಮೊಘಲರನ್ನ ಕೇವಲ ಆಕ್ರಮಣಕಾರರು, ಅದಕ್ಕಿಂತ ಹೆಚ್ಚಾಗಿ ಮುಸ್ಲಿಂ ಆಕ್ರಮಣಕಾರರು ಅಂತ ನೋಡ್ತಾರೆ. ಹಾಗಾಗಿ ಪ್ರತಿಯೊಂದು ವಿಚಾರವನ್ನ ಎಳೆದು ತಂದು ಗಲಭೆನ ಮಾಡ್ತಾ ಇದ್ದಾರೆ. ಹಿಂದುತ್ವವಾದಿಗಳು ಮೊದಲು ಬೆನ್ನಟ್ಟಿದ್ದು ಬಾಬ್ರಿ ಮಸೀದಿನ. ಹೌದು, ಹದಿನಾರನೇ ಶತಮಾನದಲ್ಲಿ ನಿರ್ಮಾಣ ಆಗಿದ್ದ ಬಾಬರ್ ಮಸೀದಿ ಮೇಲೆ ಹಿಂದುತ್ವವಾದಿಗಳ ಗುಂಪು ಕೊಡ್ಲಿಯನ್ನ ಹಿಡಿದುಕೊಂಡು ಕೆಡವಿದ್ರು. ಇದಕ್ಕೆ ಕಾರಣ ಆಗಿದ್ದು ಕೂಡ ಆ ಸಮಯದಲ್ಲೇ ಎಲ್ ಕೆ ಅಡ್ವಾಣಿ ಅವರು ಭಾರತದಾದ್ಯಂತ ನಡೆಸಿದ ಯಾತ್ರೆ ಈ ರೀತಿಯ ಗಲಭೆಯನ್ನ ಉಂಟು ಮಾಡಿತ್ತು. ಎಲ್ ಕೆ ಅಡ್ವಾಣಿ ಅವರ ಯಾತ್ರೆ ರಕ್ತಪಾತಕ್ಕೆ ಕಾರಣ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ತೊಂಬತ್ ಮೂರರಲ್ಲಿ ಬಾಂಬೆಯಲ್ಲಿ ಹಿಂಸಾಚಾರ ನಡೀತು. ಒಂಬತ್ನೂರಕ್ಕೂ ಹೆಚ್ಚು ಜನರು, ಮುಖ್ಯವಾಗಿ ಮುಸ್ಲಿಮರು ಸತ್ರು. ಈ ಗಲಭೆ ಘಟನೆ ಬಳಿಕ ಶೀಘ್ರದಲ್ಲೇ ಶಿವಸೇನೆ ಮತ್ತು ಬಿಜೆಪಿ ರಾಜ್ಯದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂತು. ಈಗ ಮೂವತ್ಮೂರು ವರ್ಷಗಳ ನಂತರ ಸಂಘ ಪರಿವಾರ ಕೊನೆಯ ಪ್ರಮುಖ ಮೊಘಲ್ ದೊರೆ Aurangzeb ನ ಹೆಸರೇಳ್ಕೊಂಡು ದೇಶದಲ್ಲಿ ಗಲಭೆಯನ್ನ ನಡೆಸೋದಕ್ಕೆ ಮುಂದಾಗಿದೆ. ನಾಗ್ಪುರದಲ್ಲಿ ಈ ರೀತಿಯಲ್ಲಿ ಹಿಂಸಾಚಾರ ನಡೆಯೋದಕ್ಕೆ ಕಾರಣ ಆಗಿರೋದು ಅಂದ್ರೆ ಅದು ಛಾವಚಿತ್ರ. ಈ ಚಿತ್ರದ ಪ್ರಕಾರ Aurangzeb ನ ಸೇನಾಧಿಪತಿಯ ನೇತೃತ್ವದಲ್ಲಿರೋ ಎಲ್ಲ ಮುಸ್ಲಿಮರು ಕ್ರೂರಿಗಳು, ಚಿತ್ರಹಿಂಸೆನ ನೀಡೋರು ಮತ್ತು ಅತ್ಯಾಚಾರಿಗಳು. ಆದ್ರೆ ಸಂಭಾಜಿ ಮತ್ತು ಅವನ ಜನರು ಶಕ್ತಿಶಾಲಿಗಳು ಮತ್ತು ಧೈರ್ಯಶಾಲಿಗಳು. ಇವೆಲ್ಲವನ್ನ ಪರಿಣಾಮಕಾರಿಯಾಗಿ ತೋರಿಸಲಾಗಿದೆ. ಈ ಸಿನಿಮಾ ನೋಡಿ ಪ್ರೇರಿತರಾದ ಸಂಘ ಪರಿವಾರದವರು Aurangzeb ನ ಸಮಾಧಿಯನ್ನ ಕಿತ್ತು ಹಾಕಬೇಕು ಅಂತ ಒತ್ತಾಯಿಸಿದ್ದಾರೆ. ಬಿಜೆಪಿ ಪ್ರಾಬಲ್ಯದ ಮಹಾರಾಷ್ಟ್ರ ಸರ್ಕಾರ ಬೆಂಕಿಗೆ ಎಣ್ಣೆ ಸುರಿಯೋ ಕೆಲಸವನ್ನ ಮಾಡಿದೆ. ಛತ್ರಪತಿ ಸಂಭಾಜಿನಗರದಲ್ಲಿರೋ ಮೊಘಲ್ ರಾಜನ ಸಮಾಧಿಯನ್ನ ತೆಗೆದುಹಾಕೋ ವಿಷಯವನ್ನ ನಾವೆಲ್ಲರೂ ಬಯಸ್ತೇವೆ. ಆದ್ರೆ ನೀವು ಅದನ್ನ ಕಾನೂನಿನ ಚೌಕಟ್ಟಿನೊಳಗೆ ಮಾಡಬೇಕಾಗಿದೆ. ಯಾಕಂದ್ರೆ ಇದು ಸುರಕ್ಷಿತ ತಾಣ ಆಗಿದೆ. ಕೆಲವು ವರ್ಷಗಳ ಹಿಂದೆ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಈ ಸ್ಥಳವನ್ನ ಎ ಎಸ್ I ಅಂದ್ರೆ ಭಾರತೀಯ ಪುರಾತತ್ವ ಸಮೀಕ್ಷೆ ರಕ್ಷಣೆಗೆ ಒಳಪಡಿಸಲಾಗಿತ್ತು ಅಂತ ಫಡ್ನವೀಸ್ ಅವರು ಹೇಳಿದ್ದಾರೆ. ಇದು ಪ್ರಚೋದನಕಾರಿ ಹೇಳಿಕೆ ಆಗಿದೆ. ವಿಪರ್ಯಾಸ ಅಂದ್ರೆ Aurangzeb ನ ಸಮಾಧಿ ಬಹಳ ಸಾಧಾರಣ ಆಗಿದೆ. ಅವರ ಇಚ್ಛೆಗೆ ಅನುಗುಣವಾಗಿ ಅವರನ್ನ ಔರಂಗಾಬಾದ್ ಕುಲ್ತಾಬಾದ್ನಲ್ಲಿ, ಅಂದ್ರೆ ಈಗ ಸಂಭಾಜಿನಗರ ಅಂತ ಕರೆಯಲಾಗುತ್ತೆ, ಆ ಸ್ಥಳದಲ್ಲಿ Aurangzeb ಅವರ ಸಮಾಧಿ ಇದೆ. ಅಲ್ಲಿನ ಜನರೇ ಈ ಸಮಾಧಿಯನ್ನ ಮರ್ತು ಹೋಗಿದ್ದಾರೆ. ಅದೊಂದು ಸಾಮಾನ್ಯ ದರ್ಗಾ. ಆ ದರ್ಗಾದ ಒಂದು ಕಡೆ Aurangzeb ಸಮಾಧಿ ಇದೆ. ಫೋಟೋದಲ್ಲಿ ಇರುವಂತೆ ನಾವು ನಾಲ್ಕು ಗುಲಾಬಿ ಹೂಗಳನ್ನ ಹಾಕಿರೋದನ್ನ ಬಿಟ್ರೆ ಅಲ್ಲಿ ಬೇರೇನೂ ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಸಮಾಧಿಗೆ ಯಾವುದೇ ವಿಶೇಷ ಸ್ಥಾನಮಾನವನ್ನ ಕೊಟ್ಟಿಲ್ಲ. ದರ್ಗಾಗೆ ಬರೋ ಜನ ತಮ್ಮ ಪಾಡಿಗೆ ತಾವು ಬಂದು ಪ್ರಾರ್ಥನೆಯನ್ನ ಮಾಡಿ ಹೋಗ್ತಾರೆ ಹೊರತು ಅವರುಗಳು ಯಾರು ಕೂಡ ಸಮಾಧಿಗೆ ಬಂದು ಗೌರವವನ್ನ ಸಲ್ಲಿಸೋದಿಲ್ಲ. ಅಲ್ಲಿನ ಜನರೇ, ಟೂರಿಸ್ಟ್ಗಳೇ ಕಡೆಗಣಿಸಿರೋ ಸಮಾಧಿ ಬಗ್ಗೆ ಹಿಂದುತ್ವವಾದಿಗಳು ಕೋಮು ಗಲಭೆಯನ್ನ ಹುಟ್ಟಿಸ್ತಾರೆ. ಇದಷ್ಟೇ ಅಲ್ಲ, ಖಂಡಿತ ಕೋಮುವಾದಿಗಳು ಮುಸ್ಲಿಮರನ್ನ ಬೆದರಿಸೋದಕ್ಕೆ, ಮುಸ್ಲಿಮರ ಮೇಲೆ ಗಲಭೆಯನ್ನ ನಡೆಸೋದಕ್ಕೆ ನಿಸ್ಸಂದೇಹವಾಗಿ ಮತ್ತೊಂದು ವಿಚಾರವನ್ನ ಮುನ್ನೆಲೆಗೆ ತಂದೇ ತರ್ತಾರೆ. ಅದು ಮಸೀದಿ, ಸಮಾಧಿ. ಒಟ್ನಲ್ಲಿ ಅವರಿಗೆ ಗಲಭೆ ಮಾಡೋದಕ್ಕೆ ಒಂದು ಮುಸ್ಲಿಂ ವಿಚಾರ ಬೇಕು. ನಿರುದ್ಯೋಗ, ಬೆಲೆ ಏರಿಕೆ ಸಮಸ್ಯೆ ಇರೋ ಬಗ್ಗೆ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಬರೀ ಸಮಾಧಿ ಅಗಿಯೋದ್ರಲ್ಲೇನೆ ತನ್ನ ಜೀವನವನ್ನ ಕಳೀತಾ ಇದೆ. ಪದೇ ಪದೇ ಕೋಮು ಗಲಭೆಯನ್ನ ಎಬ್ಬಿಸ್ಕೊಂಡು ಜನರ ಭಾವನೆಯನ್ನ ಕೆದ್ಕೋವಲ್ಲಿ ಈ ಬಿಜೆಪಿ ಇಂತಹ ಕೆಲಸವನ್ನ ಮಾಡ್ತಾ ಇದೆ. ಬಿಜೆಪಿ ಮಾಡೋ ದುರಾಡಳಿತವನ್ನ ಜನರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರೆ ಜನರನ್ನ ಡೈವರ್ಟ್ ಮಾಡೋದಕ್ಕೆ ಈ ಬಿಜೆಪಿ ಮತ್ತು ಸಂಘ ಪರಿವಾರ ಈ ರೀತಿ ಕೋಮು ಗಲಭೆಗಳನ್ನ ಹುಟ್ಟು ಹಾಕೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. ಜನರು ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.